ರಾಜ್ಯದ ಮನೆ ಮನೆ ಮಾತಾಗಿರುವಂತಹ ಸಂಗೀತ ಮೊಬೈಲ್ಸ್ಗೆ ಐವತ್ತೊಂದನೇ ವಾರ್ಷಿಕೋತ್ಸವದ ಸಂಭ್ರಮ. ಹಾಫ್ ಸೆಂಚುರಿ ಪೂರೈಸಿರುವಂತಹ Sangeetha Mobiles ಭಾರತದ ಅತಿ ದೊಡ್ಡ ಮೊಬೈಲ್ ರಿಟೇಲರ್ಸ್ ತನ್ನ ಅತಿ ದೊಡ್ಡ ಕೊಡುಗೆಯನ್ನ ವಾರ್ಷಿಕೋತ್ಸವದ ಅಂಗವಾಗಿ ಪ್ರಕಟಿಸ್ತಾ ಇದೆ. ಇಷ್ಟು ವರ್ಷದಿಂದ ಕೈ ಹಿಡಿದು ನಡೆಸಿದಂತಹ ಗ್ರಾಹಕರಿಗೆ ಧನ್ಯವಾದಗಳನ್ನ ವಿಶೇಷವಾಗಿ ತಿಳಿಸ್ತಾ ಇದೆ. ವಿನೂತನ ಆಫರ್ಸ್ ಹೊತ್ತನ್ನ ತಂದಿದೆ. ಒಂದಲ್ಲ, ಎರಡಲ್ಲ, ಹತ್ತು ಹಲವು ಆಫರ್ಸ್ ಅನ್ನ ಸಂಗೀತ ತನ್ನ ನೆಚ್ಚಿನ ಗ್ರಾಹಕರಿಗೆ ಕೊಡ್ತಿದೆ ಅಂತ ಮ್ಯಾನೇಜಿಂಗ್ ಡೈರೆಕ್ಟರ್ ಸುಭಾಷ್ ಚಂದ್ರ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಈ ಆಫರ್ ಮೇ ಮೂವತ್ತೊಂದರಿಂದ ಜುಲೈ ಆರರವರೆಗೆ ಇರಲಿದೆ. ಗ್ರಾಹಕರು ಜಸ್ಟ್ ಸಂಗೀತ ಶೋರೂಮ್ಗೆ ವಿಸಿಟ್ ಕೊಟ್ರೆ ಸಾಕು, ಗ್ರಾಹಕರ ಮೊಬೈಲ್ಗೆ ಐದು ಸಾವಿರದ ಒಂದು ರೂಪಾಯಿ ಎಲೆಕ್ಟ್ರಾನಿಕ್ ಮನಿ ಟ್ರಾನ್ಸ್ಫರ್ ಆಗಲಿದೆ. ಈ ಹಣದಲ್ಲಿ ಸಂಗೀತ ಶೋರೂಮ್ನಲ್ಲಿ ಬೇಕಾದಂತಹ ವಸ್ತುಗಳನ್ನು ಖರೀದಿಸಬಹುದಾಗಿದೆ. ಐವತ್ತು ಜಿಬಿ ಡೇಟಾ, ಮೊಬೈಲ್ ಖರೀದಿಗೆ ಇಪ್ಪತ್ನಾಲ್ಕು ತಿಂಗಳವರೆಗೂ ಝೀರೋ ಇಂಟ್ರೆಸ್ಟ್ ಇಎಂಐ ಸೌಲಭ್ಯವಿದ್ದು, ಮೊಬೈಲ್ ಡ್ಯಾಮೇಜ್ ಆದರೆ ಅಪ್ ಟು ಎಪ್ಪತ್ತು ಪರ್ಸೆಂಟ್ ವರೆಗೂ ಕೂಡ ಶೋರೂಮ್ ಹಣ ಭರಿಸಿ ಹೊಸ ಮೊಬೈಲ್ ಅನ್ನು ನೀಡಲಿದೆ. ಈ ಎಲ್ಲ ಆಫರ್ಸ್ಗಳನ್ನ ಪಡಿಬೇಕಂದ್ರೆ ಈ ಕೂಡಲೇ ಸಂಗೀತ ಶೋರೂಮ್ಗೆ ವಿಸಿಟ್ ಮಾಡಿ.
ಮೇ ಮೂವತ್ತೊಂದನೇ ತಾರೀಕು ಸಂಗೀತ ಹುಟ್ಟದಬ್ಬ. ಸೊ ಬೇರೆ ಯಾವುದೇ ಆ ಹಬ್ಬ ಡೇಟ್ಸ್ ಚೇಂಜ್ ಆಗ್ಬೋದು, ಬಟ್ ಹುಟ್ಟದಬ್ಬ ಚೇಂಜ್ ಆಗಲ್ಲಲ್ಲ. ಸೊ ಯಾವಾಗಲೂ ಮೇ ಮೂವತ್ತೊಂದು ಬಂದರೆ ನಮಗೆ ಹಬ್ಬ, ಸಂಗೀತದಲ್ಲಿ ಎಲ್ಲರಿಗೂ ಹಬ್ಬ. ಸಂಗೀತದಲ್ಲಿ ಐವತ್ತೊಂದು ವರ್ಷ ನಮ್ಮನ್ನು ಸಪೋರ್ಟ್ ಮಾಡ್ತಾ ಬರ್ತಾ ಇರೋ ಎಲ್ಲ ಕಸ್ಟಮರ್ಸ್ಗೆ ನಾವು ಇದು ಅವ್ರಿಗೆ thanks ಹೇಳೋ ಸಮಯ. ಹೇಗೆ thanks ಹೇಳ್ತೀವಿ? ಒಂದೊಂದು ವರ್ಷ ನಾವು ಏನಾದರೂ ಒಂದು ವಿನೂತನವಾದ ಆಫರ್ಸ್ ತೊಗೊಂಡು ಬರ್ತಾ ಇರ್ತೀವಿ. ಈ ವರ್ಷ ಇನ್ಫ್ಯಾಕ್ಟ್ ಇಡೀ ಪ್ರಪಂಚದಲ್ಲಿ ಯಾರೂ ಮಾಡಿರಲ್ಲ. ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ಸಂಗೀತಕ್ಕೆ ಬನ್ನಿ, ಐದು ಸಾವಿರದ ಒಂದು ರೂಪಾಯಿ ತೊಗೊಂಡೋಗಿ, ನೀವೇನೂ ಪರ್ಚೇಸ್ ಮಾಡಬೇಕಾಗಿಲ್ಲ. ಐದು ಸಾವಿರದ ಒಂದು ರೂಪಾಯಿ ನಾವು ನಿಮಗೆ ನಿಮ್ಮ ಮೊಬೈಲಿಗೆ ನಾವು ಟ್ರಾನ್ಸ್ಫರ್ ಮಾಡ್ತೀವಿ.